ಎಕ್ಕದ ಗಿಡದ ಬುಡದಲ್ಲಿ ಈ ಒಂದು ವಸ್ತುವನ್ನು ಇಟ್ಟು ಭಕ್ತಿ ಸಂಕಲ್ಪ ಮಾಡಿ ಬೇಡಿಕೊಂಡರೆ ಖಂಡಿತವಾಗಿಯೂ ಋಣ ವಿಮೋಚನೆ ಆಗುತ್ತದೆ. ಸಾಲ ಲಕ್ಷ ಇರಲಿ, ಕೋಟಿ ಇರಲಿ, ನಿಮ್ಮ ಎಲ್ಲ ಋಣವೂ ತೀರುತ್ತದೆ. ಸಾಲದ ಸಮಸ್ಯೆ ತೀರಿ ನೀವು ಶ್ರೀಮಂತರಾಗುವುದು ಖಂಡಿತ ಶತಸಿದ್ಧ. ಇದು ಹೇಗೆ ಮಾಡಬೇಕು, ಯಾವ ದಿನದಲ್ಲಿ ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಶೇಷಗಿರಿ ಭಟ್ ಗುರುಗಳು ತಿಳಿಸಿರುವ ಹಾಗೆ ಹೇಳಿದ್ದೇವೆ. ಸಾವಿರಾರು ಜನರ ಕಷ್ಟಗಳನ್ನು ಬಗೆಹರಿಸುತ್ತಾ ಬಂದಿರುವ ಶೇಷಗಿರಿ ಭಟ್ ಗುರುಗಳಿಗೆ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಇವತ್ತೇ ಒಂದು ಕರೆ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗೂ ಮುಕ್ತಿಯನ್ನು ಕೊಡುತ್ತಾರೆ. ಒಂದು ಎಕ್ಕದ ಗಿಡದ ಕೆಳಗೆ ವಸ್ತುವನ್ನು ಇಟ್ಟರೆ ಸಾಲಗಳು ಹೇಗೆ ತಾನೇ ಪರಿಹಾರ ಆಗುತ್ತೆ ಗುರುಗಳೇ ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡಬಹುದು. ಖಂಡಿತವಾಗಿಯೂ ದುಡ್ಡು ಸಂಪಾದನೆ ಮಾಡದೆ ಹೋದರೆ ದುಡ್ಡು ಕೈಯಲ್ಲಿ ನಿಲ್ಲುವುದಿಲ್ಲ. ಎಷ್ಟೋ ಜನರಿಗೆ ಎಷ್ಟೇ ಸಂಪಾದನೆ ಮಾಡಿದರೂ, ಎಷ್ಟೇ ಕಷ್ಟಪಟ್ಟರೂ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ಬರುತ್ತಿರುವುದಿಲ್ಲ. ಇಂತಹ ಸ್ವಲ್ಪ ಕಷ್ಟಪಟ್ಟು ಅಧಿಕ ಪ್ರತಿಫಲ, ಅಧಿಕ ಲಾಭವನ್ನು ಪಡೆಯಲು ಈ ಒಂದು ಋಣ ವಿಮೋಚನಾ ಮಂತ್ರವನ್ನು ಪಠಿಸಿ ಮತ್ತು ಎಕ್ಕದ ಗಿಡದ ಬುಡದಲ್ಲಿ ಈ ಒಂದು ವಸ್ತುವನ್ನು ಇಟ್ಟರೆ ಸಾಕು, ನಿಮ್ಮ ಸಕಲ ಕಷ್ಟಗಳು ಪರಿಹಾರ ಆಗತ್ತೆ. ಸಾಕ್ಷಾತ್ ಮಹಾಲಕ್ಷ್ಮಿ ಅನುಗ್ರಹ ನಿಮ್ಮದಾಗಿಯೇ ಆಗುತ್ತದೆ. ಮಂಗಳವಾರದ ದಿವಸ ಮಧ್ಯಾಹ್ನ ನೀವು ಈ ಕೆಲಸವನ್ನು ಮಾಡಬೇಕು. ಮಠ ಮಠ ಮಂಗಳವಾರ ಮಠ ಮಠ ಮಧ್ಯಾಹ್ನದ ವೇಳೆಗೆ ಈ ಕೆಲಸ ಮಾಡಿದರೆ ಕಾರ್ಯವು ಯಶಸ್ವಿ ಆಗುತ್ತದೆ. ಮಂಗಳವಾರ ಮಧ್ಯಾಹ್ನ ಸ್ನಾನಾದಿಗಳನ್ನು ಮಾಡಿಕೊಂಡು ಬಳಿಕ ಒಂದು ಬಿಳಿಯ ಕಾಗದದ ಮೇಲೆ ನಾವು ತಿಳಿಸಿರುವ ಹಾಗೆ ನರಸಿಂಹಸ್ವಾಮಿಯ ಋಣ ವಿಮೋಚನ ಮಂತ್ರದ ಈ ಎರಡು ಮೂರು ಸಾಲುಗಳನ್ನು ಬರೆದುಕೊಳ್ಳಬೇಕು. ಆ ಮಂತ್ರ ಹೀಗಿದೆ: ವಾಗೀಶಯಸ್ಯ ವದನೆ ಲಕ್ಷ್ಮೀರ್ಯಸ್ಯ ಚ ವಕ್ಷಸಿ ಯಶಸ್ತ್ಯೇ ಹೃದಯೇ ಸಂವಿಧಂ ನರಸಿಂಹಂ ಭಜೆ. ಈ ಮಂತ್ರನ ಆ ಬಿಳಿಯ ಕಾಗದದ ಮೇಲೆ ಬರೆದ ನಂತರ ಒಂದು ಮುಷ್ಟಿಯಷ್ಟು ಅರಿಶಿಣವನ್ನು ಹಾಕಬೇಕು. ಮೂರು ಚಿಟಿಕೆ ಕುಂಕುಮವನ್ನು ಹಾಕಬೇಕು. ಒಂದು ನಿಂಬೆಹಣ್ಣನ್ನು ಮಧ್ಯಭಾಗದಲ್ಲಿ ಕತ್ತರಿಸಿ ಆ ನಿಂಬೆಹಣ್ಣಿಗೆ ಅರಿಶಿಣ ಕುಂಕುಮ ತಗುಲುವ ಹಾಗೆ ಅದನ್ನು ಹಚ್ಚಬೇಕು. ಒಂದು ವೀಳ್ಯದೆಲೆಯನ್ನು ಸೇರಿಸಿ, ಅಡಿಕೆಯನ್ನು ಸೇರಿಸಿ ಎಲ್ಲವನ್ನು ಒಟ್ಟಿಗೆ ಮಾಡಿ ಆ ಬಿಳಿಯ ಕಾಗದದ ಮೇಲೆ ಇಟ್ಟು ಹಳದಿ ದಾರದಿಂದ ಗಂಟು ಹಾಕಿ ಕಟ್ಟಿ ಅದನ್ನು ಎಕ್ಕದ ಗಿಡದ ಬುಡದಲ್ಲಿ ಹೂತು ಹಾಕಿ ಬರಬೇಕು. ಈ ರೀತಿ ಮಾಡಿ ಕೇವಲ ಮೂರರಿಂದ ನಾಲ್ಕು ದಿನಗಳಲ್ಲಿ ಹಣಕಾಸಿನ ಹರಿವು ಅನ್ನುವುದು ಹೆಚ್ಚಾಗುತ್ತೆ. ಶಕ್ತಿಶಾಲಿಯಾದಂತಹ ತಂತ್ರ ಮಾಡುವಾಗ ಕಾರ್ಯಸಿದ್ಧಿ ಯಶಸ್ವಿ ಮಂತ್ರಗಳನ್ನು ಸಿದ್ಧಿ ಮಾಡಿಕೊಳ್ಳಲು ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ. ಸಾವಿರಾರು ಜನರ ಕಷ್ಟಗಳನ್ನು ಬಗೆಹರಿಸುತ್ತಾ ಬಂದಿರುವ ವಂಶ ಪಾರಂಪರಿಕ ಜ್ಯೋತಿಷರು ಶೇಷಗಿರಿ ಭಟ್ಗಳು ನಿಮ್ಮ ಎಲ್ಲ ಸಮಸ್ಯೆಗೂ ಒಂದು ದಿನದಲ್ಲಿ ಪರಿಹಾರವನ್ನು ಕೊಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.